ಹಲ್ಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆಯಲ್ಲಿ ಕೂಡಿ ಬಂದಿರುವಂತ ಎಲ್ಲ ಪ್ರಿಯರಿಗೂ ಯೇಸು ಕ್ರಿಸ್ತನ ಪ್ರೀತಿಯ ನಾಮದಲ್ಲಿ ಮುಂಜಾನೆಯ ಶುಭವಂದನೆಗಳನ್ನ ನಿಮಗೆ ತಿಳಿಸುತ್ತೇನೆ. ಪ್ರಿಯರೇ, ಈ ಒಂದು ವಾಕ್ಯವನ್ನ ಕೇಳುವ ನೀವು ಪ್ರತಿದಿನ ವಾಕ್ಯವನ್ನ ತಪ್ಪದೆ ವೀಕ್ಷಿಸ್ತೀರಿ ಎಂಬುದಾಗಿ ನಾನು ನಂಬಿದ್ದೀನಿ. ಮಾತ್ರವಲ್ಲ, ನೀವು ಸಹ ವಾಕ್ಯವನ್ನ ಕೇಳುವುದ್ರ ಮುಖಾಂತರವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮುಖಾಂತರ ನಮ್ಮ ಒಂದು ಸಂದೇಶವನ್ನ, ದೇವರ ಸೇವೆಯನ್ನ ಪ್ರೋತ್ಸಾಹಪಡಿಸ್ತಾ ಇದ್ದೀರಿ. ಈ ರೀತಿಯಾಗಿ ಈ ಒಂದು ಸಂದೇಶವನ್ನ ಕೇಳಿ ಪ್ರೋತ್ಸಾಹಪಡಿಸುವಂತ ನಿಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಮಾತ್ರವಲ್ಲ, ನಿಮಗಾಗಿ ನಿತ್ಯವೂ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಖಂಡಿತವಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮ್ಮ ಪ್ರೋತ್ಸಾಹದಿಂದ ನಮ್ಮ ಸೇವೆ ಇನ್ನೂ ಅದು ವಿಸ್ತಾರಗೊಳ್ಳಲಿ. ಈ ಸಮಯದಲ್ಲಿ ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಪ್ರಿಯರೇ, ಯಾಕೋಬನ ಬರೆದ ಪುಸ್ತಕ ಒಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನವನ್ನ ನಾವು ಈ ಮುಂಜಾನೆ ಓದಿಕೊಳ್ಳೋಣ.
ವಾಕ್ಯದ ಪ್ರಕಾರ ನಡೆಯುವವರಾಗಿರಿ, ಅದನ್ನು ಕೇಳುವವರು ಮಾತ್ರವೇ ಆಗಿದ್ದು ನಿಮ್ಮನ್ನು ನೀವೇ ಮೋಸಗೊಳಿಸಬೇಡಿರಿ.
ಆಮೇನ್, ಹಲ್ಲೆಲೂಯಾ. ದೇವರ ವಾಕ್ಯ ಹೀಗೆ ಹೇಳ್ತದೆ, ವಾಕ್ಯದ ಪ್ರಕಾರ ನಡೆಯುವವರಾಗಿರಿ, ಅದನ್ನು ಕೇಳುವವರು ಮಾತ್ರ ಆಗಿದ್ದು ನಿಮ್ಮನ್ನೇ ನೀವು ಮೋಸಗೊಳಿಸಿಕೊಳ್ಳಬೇಡಿ. ಹಲ್ಲೆಲೂಯಾ. ಪ್ರಿಯ ದೇವರ ಮಕ್ಕಳೇ, ಈ ಮುಂಜಾನೆ ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸ್ತಾ ಇದೆ. ಏನೆಂಬುದಾಗಿ ನಾವು ನೋಡುವಾಗ, ವಾಕ್ಯದ ಪ್ರಕಾರ ನೀವು ನಡೆಯುವವರಾಗಿರಿ ಎಂಬುದಾಗಿ. ಕೇಳುವವರೇ ಮಾತ್ರವಾಗಿದ್ದು ನಿಮ್ಮನ್ನ ಮೋಸಗೊಳಿಸಿಕೊಳ್ಳಬೇಡಿ ಎಂಬುದಾಗಿ ದೇವರ ವಾಕ್ಯ ಈ ಒಂದು ಮುಂಜಾನೆ ನಮ್ಮೊಂದಿಗೆ ಮಾತನಾಡ್ತಾ ಇದೆ. ಪ್ರಿಯ ದೇವರ ಮಕ್ಕಳೇ, ಅದೇ ರೀತಿಯಾಗಿ ನಾವು ನಾವು ನೋಡ್ತಾ ಇದ್ದೀವಿ, ದೇವರ ವಾಕ್ಯವನ್ನು ನಾವು ಕೇಳುವವರಾಗಿ ಇರದೆ ಅದನ್ನ ಕೈಗೊಂಡು ನಡೆಯುವವರಾಗಿರಬೇಕು ಎಂಬುದಾಗಿ. ಆದ್ರಿಂದ ಮತ್ತಾಯನ ಸುವಾರ್ತೆಗೆ ನಾವು ಬರುವಾಗಲೂ ಸಹ ಮತ್ತಾಯನ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ತೊಂದರ ವಚನಗಳನ್ನ ನಾವು ಗಮನಿಸುವಾಗ ಅಲ್ಲಿ ಬಿ ಭಾಗದಲ್ಲಿ ಹೀಗೆ ಹೇಳ್ತದೆ, ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕ ರಾಜ್ಯಕ್ಕೆ ಸೇರುವನು. ನೋಡಿ, ತಂದೆಯ ಚಿತ್ತದ ಪ್ರಕಾರ ನಾವು ನಡೆದಾಗ ಮಾತ್ರ ನಮಗೆ ಪರಲೋಕ ರಾಜ್ಯ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ಪ್ರಿಯ ದೇವಜನರೇ, ಯಾಕಂದ್ರೆ ನಾವು ಅನೇಕ ಸಾರಿ ಕೇಳ್ತೀವಿ, ಅದ್ರ ಪ್ರಕಾರ ನಾವು ನಡೆಯೋದಿಲ್ಲ. ಆದ್ರಿಂದ ದೇವ್ರ ವಾಕ್ಯ ಇಲ್ಲಿ ಹೇಳ್ತದೆ, ನೀವು ನಿಮ್ಮನ್ನ ಮೋಸಗೊಳಿಸ್ಕೊಳ್ತೀರಿ, ಕೇಳಿ ಅದರ ಪ್ರಕಾರ ನಡೀತಿದ್ರೆ ನಿಮ್ಮನ್ನು ನೀವು ಮೋಸಗೊಳಿಸ್ಕೊಳ್ತೀರಿ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಆದ್ರೆ ಮತ್ತಾಯನ ಸುವಾರ್ತೆಯಲ್ಲಿ ನಾವು ಬರುವಾಗ ಅದನ್ನ ಕೇಳಿ ಅದ್ರ ಪ್ರಕಾರ ನಡೆಯುವವನು ಪರಲೋಕ ರಾಜ್ಯಕ್ಕೆ ಅವನು ಸೇರ್ತಾನೆ ಎಂಬುದಾಗಿ. ಅದೇ ಮತ್ತಾಯನ ಸುವಾರ್ತೆ ಏಳನೇ ಅಧ್ಯಾಯ ಆ ಒಂದು ಇಪ್ಪತ್ನಾಲ್ಕನೇ ವಚನಕ್ಕೆ ಬರುವಾಗ ಅಲ್ಲಿ ಹೇಳ್ತದೆ, ಆದದರಿಂದ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನಿಗೆ ಹೋಲುತ್ತೆ ಎಂಬುದಾಗಿ. ನೋಡ್ರಿ, ನೀವು ಆ ವಾಕ್ಯವನ್ನ ಕೇಳಿ ಅದರ ಪ್ರಕಾರ ನೀವು ನಡೆಯುವಾಗ ಬಂಡೆ ಮೇಲೆ ಕಟ್ಟಿದ ಬುದ್ಧಿಯುಳ್ಳ ಮನುಷ್ಯನನ್ನ ಹೋಲಿಸ್ತದಂತೆ. ನಾವು ಇದನ್ನು ನಾವು ನೋಡ್ತೀವಿ, ಯಾರು ಬುದ್ಧಿವಂತರು ಎಂಬುದಾಗಿ ನಾವು ಗಮನಿಸುವಾಗ ದೇವರ ವಾಕ್ಯವನ್ನ ಕೈಗೊಂಡು ನಡೆಯುವವನು ಬುದ್ಧಿವಂತನು ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಒಂದು, ಕೈಗೊಂಡು ನಡೆಯುವುದರಿಂದ ನಾವೇನಾಗ್ತೀವಿ, ನಾವು ಪರಲೋಕ ರಾಜ್ಯಕ್ಕೆ ಸೇರ್ತೀವಿ. ಎರಡನೇ, ನಾವು ಬುದ್ಧಿವಂತ ವ್ಯಕ್ತಿಗಳಾಗಿದ್ದೀವಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯ ದೇವರ ಮಕ್ಕಳೇ. ಆದ್ದರಿಂದ ನಾವು ಈ ಸಮಯದಲ್ಲಿ ನಾವು ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಒಂದು ಎರಡನೇ ವಚನಗಳನ್ನು ಓದಿಕೊಳ್ಳೋಣ.
ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದರೆ ಆತನು ಭೂಮಿಯ ಮೇಲಿರುವ ಎಲ್ಲಾ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು. ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಟ್ಟು ನಡೆದರೆ ಈ ಶುಭಗಳೆಲ್ಲ ನಿಮಗೆ ಪ್ರಾಪ್ತವಾಗುವವು.
ಹಾಲೆಲೂಯಾ. ಪ್ರಿಯ ದೇವ ಜನರೇ, ಈ ಧರ್ಮೋಪದೇಶ ಕಾಂಡಕ್ಕೆ ಬರುವಾಗ ಇಪ್ಪತ್ತೆಂಟನೇ ಅಧ್ಯಾಯಕ್ಕೆ ಬರುವಾಗ ನಾವೆಲ್ಲರೂ ಸಹ ಓದಿದ್ದೀವಿ, ಕೇಳಿದ್ದೀವಿ. ಆದ್ರೆ ಇಲ್ಲಿ ಹೇಳ್ತದೆ, ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಬೇಕು, ಗಮನವಿಟ್ಟು ಕೇಳಬೇಕು. ನೋಡು, ನಾವು ಕೇಳಬೇಕು, ಕೈಗೊಂಡು ನಡಿಬೇಕೆಂಬುದಾಗಿ ದೇವರ ವಾಕ್ಯ ನಮ್ಮನ್ನ ಈ ಮುಂಜಾನೆ ಈ ದಿನ ನಮ್ಮನ್ನ ಎಚ್ಚರಿಸ್ತದೆ, ಪ್ರೋತ್ಸಾಹಪಡಿಸ್ತದೆ. ಕೇಳಿ ನಾನು ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನು ಅನುಸರಿಸಿ ನಡೆದರೆ, ನೋಡ್ರಿ, ಅನುಸರಿಸಿ ನಡಿಬೇಕು. ಬರೀ ಕೇಳೋದು ಮಾತ್ರ ಅಲ್ಲ, ಅನುಸರಿಸಿ ನಡಿಬೇಕು, ಅನುಸರಿಸಬೇಕು. ಅದ್ರ ಪ್ರಕಾರ ವಾಕ್ಯ ಹೇಗೆ ಹೇಳ್ತದೆ, ವಾಕ್ಯ ಏನ್ ತಿಳಿಸ್ತದೆ, ವಾಕ್ಯ ಏನ್ ಮಾಡ್ಬೇಕಂತ ಹೇಳ್ತದೆ, ವಾಕ್ಯ ಹೇಗಿದೆ ಅದರ ಪ್ರಕಾರ ನಾವು ನಡಿಬೇಕೆಂಬುದಾಗಿ ಇಲ್ಲಿ ಬೋಧಿಸ್ತಾರೆ. ಆ ರೀತಿಯಾಗಿ ನಾವು ನಡೆದಾಗ ದೇವರು ವಾಕ್ಯ ಹೇಳ್ತದೆ, ನಿಮ್ಮನ್ನು ನಾನು ಉನ್ನತ ಸ್ಥಿತಿಗೆ ತರ್ತೀನಿ. ಆ ಉನ್ನತ ಎಲ್ಲಾ ಜನಾಂಗಗಳಿಗಿಂತ ನಿಮ್ಮನ್ನು ನಾನು ಉನ್ನತ ಸ್ಥಿತಿಗೆ ತರ್ತೀನಿ ಅಂತ ದೇವ್ರ ವಾಕ್ಯ ಹೇಳ್ತದೆ. ನಾವು ಉನ್ನತ ಸ್ಥಿತಿಗೆ ಬರ್ಬೇಕಂತ ಹೇಳಿದ್ರೆ, ಪರಲೋಕ ರಾಜ್ಯ ಸೇರ್ಬೇಕಂತ ಹೇಳಿದ್ರೆ, ನಾವು ಬುದ್ಧಿಯುಳ್ಳಂತ ವ್ಯಕ್ತಿಗಳಾಗಿ ಜೀವಿಸ್ಬೇಕಂತ ಹೇಳಿದ್ರೆ ದೇವರ ವಾಕ್ಯವನ್ನ ಕೈಗೊಂಡು ನಡಿಬೇಕು. ಹಲ್ಲೆಲೂಯಾ. ಅದೇ ರೀತಿ ಆ ರೀತಿ ನಾವು ಕೈಗೊಂಡು ನಡೆಯುವಾಗ ನೋಡಿ, ದೇವರ ಕಡೆ ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಟ್ಟು ನಡೆದರೆ, ನೋಡಿ, ನಾವು ಕಿವಿಗೊಡಬೇಕು, ಕಿವಿಗೊಡ್ಬೇಕು.
ಯಾಕೋಬನ ಪತ್ರಿಕೆಯಲ್ಲಿ ಸಹ ಹೇಳ್ತದೆ, ನೀವು ಮಾತನಾಡೋದ್ರಲ್ಲಿ ನಿಧಾನವಾಗಿಯೂ ಕಿವಿಗೊಡುವುದರಲ್ಲಿ ತೀವ್ರವಾಗಿಯೂ ಇರಿ. ನಾವು ದೇವರ ವಾಕ್ಯಕ್ಕೆ ನಾವು ಕಿವಿಗೊಡುವಂತ ವ್ಯಕ್ತಿಗಳಾಗಿರ್ಬೇಕು. ಅಲ್ಲೆಲ್ಲೂ ಆಗಿದ್ದಾಗ ಮಾತ್ರ ನಮಗೆ ಶುಭಗಳು ಉಂಟಾಗ್ತದೆ, ಆಶೀರ್ವಾದ ಉಂಟಾಗ್ತದೆ, ಮೇಲುಗಳು ಉಂಟಾಗ್ತದೆ. ಏನೆಲ್ಲ ಮೇಲುಗಳು ಉಂಟಾಗ್ತದೆ ಎಂಬುದಾಗಿ ನಾವು ಈ ಪತ್ರಿಕೆಯಲ್ಲಿ, ನಾವು ಈ ಪುಸ್ತಕದಲ್ಲಿ ನಾವು ಓದಬೇಕಾದ್ರೆ ಅಲ್ಲಿ ಹೇಳ್ತದೆ, ನಿಮ್ಮ ಊರಲ್ಲಿ ನಿಮಗೆ ಶುಭ ಆಗ್ತದೆ, ಅಡವಿಯಲ್ಲಿ ಶುಭ ಉಂಟಾಗ್ತದೆ, ನಿಮ್ಮ ಸಂತಾನ ವ್ಯವಸಾಯಗಳಿಗೆ ಶುಭ ಉಂಟಾಗ್ತದೆ, ದನ ಕುರಿ ಮುಂತಾದ ಪಶುಗಳಿಗೆ ಶುಭ ಉಂಟಾಗ್ತದೆ, ನಿಮ್ಮ ಪುಟ್ಟಿಗಳಿಗೆ ಶುಭ ಉಂಟಾಗ್ತದೆ, ನಿಮ್ಮ ಕೊಣವೆಗಳಿಗೆ ಶುಭ ಉಂಟಾಗ್ತದೆ. ಮಾತ್ರವಲ್ಲ, ನೀವು ಕೆಲಸಕ್ಕೆ ಹೋಗುವಾಗ ಬರುವಾಗ ನಿಮಗೆ ಶುಭ ಉಂಟಾಗ್ತದೆ. ಮಾತ್ರವಲ್ಲ, ನಿಮ್ಮ ಶತ್ರು ಮೇಲೆ ನಮಗೆ ಜಯವನ್ನು ಸಹ ಇದರಲ್ಲಿ ಸಿಗುತ್ತೆ ಪ್ರಿಯ ದೇವಜನ. ಆದ್ರಿಂದ ದೇವರ ವಾಕ್ಯನ ಕೈಗೊಂಡು ನಡೆದ್ರೆ, ಕೇಳಿ ಶ್ರದ್ಧೆಯಿಂದ ಕೇಳಿ ಕೈಗೊಂಡು ನಡೆದ್ರೆ, ಶ್ರದ್ಧೆಯಿಂದ ಕೇಳಿ ಅದು ಅನುಸರಿಸಿ ನಡೆದರೆ, ದೇವರ ವಾಕ್ಯವನ್ನು ಕೇಳಿ ಕೈಗೊಂಡು ನಡೆದರೆ, ದೇವರ ವಾಕ್ಯನ ಕೇಳಿ ಕೈಗೊಂಡು ನಡೆಯುವಾಗ ನಮಗೆ ಈ ಆಶೀರ್ವಾದಗಳೆಲ್ಲ ನಮಗೆ ಉಂಟಾಗ್ತದೆ. ಈ ಮುಂಜಾನೆ ಈ ವಾಕ್ಯ ಕೇಳುವಂತ ನಿಮಗೆ ಈ ಆಶೀರ್ವಾದವು ನಿನಗೂ, ನಿಮ್ಮ ಕುಟುಂಬಕ್ಕೂ, ನಿನ್ನ ಸಂತಾನಕ್ಕೂ, ನಿಮ್ಮ ಜೀವನಕ್ಕೂ ಬೇಕಾ? ಬೇಕಾದ್ರೆ ದೇವ್ರ ವಾಕ್ಯ ಹೇಳ್ತದೆ, ಅದನ್ನು ಕೈಗೊಂಡು ನಡೆಯಿರಿ. ಪ್ರಿಯ ದೇವಜನರೇ, ನಾವು ದೇವ್ರ ವಾಕ್ಯ ಓದ್ತೀವಿ. ಪ್ರಕಟಣೆ ಪ್ರಕಟಣೆ ಅಲ್ಲಿ ಒಂದನೇ ಅಧ್ಯಾಯ ಮೂರನೇ ವಚನ ಹೀಗೆ ಹೇಳ್ತದೆ ಪ್ರಿಯ ದೇವಜನ.
ಈ ವಾ ಪ್ರವಾದನ ವಾಕ್ಯಗಳನ್ನು ಓದುವಂಥವನು, ಕೇಳುವಂಥವರು, ಈ ಪ್ರವಾದನೆಯಲ್ಲಿ ಬರೆದಿರುವ ಮಾತುಗಳನ್ನು ಕೈಗೊಂಡು ನಡೆಯುವಂಥವರು ಧನ್ಯರು. ಅವು ನೆರವೇರುವ ಸಮಯವು ಸಮೀಪವಾಗಿದೆ.
ಹಲ್ಲೆಲೂಯಾ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯ ದೇವಜನರು, ಇಲ್ಲಿ ಹೇಳ್ತದೆ, ಈ ಪ್ರವಾದನ ವಾಕ್ಯವನ್ನು ಕೇಳುವಂತ ನೋಡ್ರಿ, ನಾವು ಕೇಳಿಸ್ಕೊಳ್ಬೇಕಂತ ದೇವ್ರ ವಾಕ್ಯ ಹೇಳ್ತದೆ. ಓದುವಂಥವ್ರು, ನಾವು ಓದಬೇಕೆಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಬರೀ ಕೇಳಿಸ್ಕೊಳ್ಳೋದು ಓದುವುದು ಮಾತ್ರವಲ್ಲ, ಅದನ್ನ ಕೈಗೊಂಡು ನಡಿಬೇಕು. ಯಾಕಂತಂದ್ರೆ ಈ ವಾಕ್ಯಗಳೆಲ್ಲವೂ ನೆರವೇರುವ ಸಮಯ ಸಮೀಪವಾಗಿದೆ ಎಂಬುದಾಗಿ. ಅಲ್ಲೆಲೂಯಾ. ಯಾಕಂತಂದ್ರೆ ಕರ್ತನ ಬರುವಿಕೆ ಹತ್ರ ಆಗ್ತದೆ. ಇಲ್ಲಿ ಬರೆದಿರುವಂತ ಒಂದೊಂದು ವಾಕ್ಯಗಳು ಸಹ ಅದು ನೆರವೇರ್ತದೆ. ಆದ್ರಿಂದ ನೀವು ಬರೀ ಓದುವಂತವರು ಕೇಳುವಂತವರಾಗಿರ್ಬೇಡ್ರಿ, ನಿಮ್ಮನ್ನು ನೀವು ಮೋಸಗೊಳಿಸ್ಕೊಳ್ಬೇಡ್ರಿ, ಅದರ ಪ್ರಕಾರ ನಡಿಬೇಕೆಂಬುದಾಗಿ ದೇವ್ರ ವಾಕ್ಯ, ಅವರು ಧನ್ಯರು ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಪ್ರಿಯ ದೇವ್ರ ಮಕ್ಕಳೇ, ಅದೇ ನಾವು ಈ ಒಂದು ಲೂಕನ ಸುವಾರ್ತೆ ಹದಿಮೂರು ಅಧ್ಯಾಯಕ್ಕೆ ನಾವು ಬರುವಾಗ ಅಲ್ಲಿ ಹದಿನೇಳನೇ ವಚನದಲ್ಲಿ ನಾವು ವಾಕ್ಯವನ್ನ ನಾವು ಈ ರೀತಿಯಾಗಿ ನಾವು ಓದ್ಕೊಳ್ತೀವಿ. ಪ್ರಿಯ ದೇವ್ರ ಮಕ್ಕಳೇ, ನೀವು ಇದನ್ನು ತಿಳಿದುಕೊಂಡು ಇದರಂತೆ ಮಾಡುವವರು ಧನ್ಯರು ಎಂದು. ನೋಡಿ, ಇದನ್ನ ತಿಳ್ಕೊಂಡು, ಈ ವಾಕ್ಯಗಳನ್ನು ತಿಳ್ಕೊಂಡು ಇದರಂತೆ ಮಾಡುವಂತವರು ಧನ್ಯರು ಎಂಬುದಾಗಿ ಹೇಳ್ತಾರೆ. ನೀವು ಧನ್ಯರಾಗಬೇಕಾ? ನೀವು ಆಶೀರ್ವಾದ ಹೊಂದಬೇಕಾ? ನೀವು ನಿತ್ಯ ಜೀವ ಕಾಣಬೇಕಾ? ಪರಲೋಕ ರಾಜ್ಯ ನಿಮಗೆ ಬೇಕಾ? ನೀವು ಬುದ್ಧಿ ಉಳ್ಳಂತ ವ್ಯಕ್ತಿಗಳಾಗಿರ್ಬೇಕಾ? ನಿಮ್ಮ ಎಲ್ಲ ಪ್ರಯತ್ನಗಳಲ್ಲಿ ಸಫಲತೆ, ಆಶೀರ್ವಾದ ಉಂಟಾಗಬೇಕಾ? ಹಾಗಾದ್ರೆ ಕೇಳುವವರಾಗಿರಬೇಡ್ರಿ, ಅದ್ರ ಪ್ರಕಾರ ನಡೆಯುವವರಾಗಿ. ನಡೆದರೆ ಆಶೀರ್ವಾದ, ನಡೆಯಲಿಲ್ಲ ಅಂದ್ರೆ ಆಶೀರ್ವಾದ ಇಲ್ಲ ಪ್ರಿಯ ದೇವಜನರೇ. ಆದ್ದರಿಂದ ಒಂದು ಮುಂಚಾನೆ ನಮ್ಮನ್ನು ನಾವು ಒಪ್ಪಿಸಿಕೊಳ್ಳೋಣವಾ? ಇದುವರೆಗೂ ನಾವು ಈ ರೀತಿಯಾಗಿ ನಡೀಲಿಲ್ಲ ಅಂದ್ರೆ ಇವತ್ತು ವಾಕ್ಯ ಎಚ್ಚರಿಸಿದೆ ಮುಂಚಾನೆ ವಾಕ್ಯದ ಪ್ರಕಾರ ನಡಿಬೇಕಂತ. ಆದ್ರಿಂದ ದೇವರ ಹತ್ರ ಹೇಳೋಣ, ದೇವರೇ, ನಾನು ಇನ್ನು ಮುಂದೆ ವಾಕ್ಯದ ಪ್ರಕಾರ ನಡಿಬೇಕು, ನನಗೆ ಪರಲೋಕ ರಾಜ್ಯ ಬೇಕು, ನಾನು ಬುದ್ಧಿವಂತನಾಗಿ ನಿಲ್ಲಬೇಕು, ನಾನು ಧನ್ಯನಾಗಿ ಜೀವಿಸಬೇಕು. ಮಾತ್ರವಲ್ಲ ಕರ್ತನೆ, ಎಲ್ಲದರಲ್ಲಿಯೂ ಆಶೀರ್ವಾದ ನನಗೆ ಬೇಕು ಎಂಬುದಾಗಿ ನಾವು ಕೇಳೋಣ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ಯೇಸುವೇ, ಮಹಿಮೆಯುಳ್ಳಂತ ಕರ್ತನೆ, ಈ ವಾಕ್ಯವನ್ನು ಮುಂಜಾನೆ ಕೊಡಲ್ಪಟ್ಟಿದ್ದಕ್ಕಾಗಿ ಸ್ತೋತ್ರ. ಯಾರೆಲ್ಲ ಈ ವಾಕ್ಯವನ್ನು ಕೇಳ್ತಿದ್ರು ಅವ್ರ ಹೃದಯಗಳಲ್ಲಿ ಕಾರ್ಯ ಮಾಡು. ಇವತ್ತಿನಿಂದ ಇವರು ವಾಕ್ಯವನ್ನು ಕೇಳುವುದು ಮಾತ್ರವಲ್ಲ, ಅದನ್ನು ಕೈಗೊಂಡು ನಡಿಬೇಕಪ್ಪ, ಅದನ್ನು ಅನುಸರಿಸಿ ನಡಿಬೇಕಪ್ಪ, ಅದರಂತೆ ಇವರು ತನ್ನ ಜೀವಿತದಲ್ಲಿ ನಡತೆಯಲ್ಲಿ ತೋರಿಸಬೇಕು. ಹಾಗೆ ಅವರು ನಡೆಯುವಂತೆ ಸಹಾಯ ಮಾಡು. ಈಗ ಕೇಳಲ್ಪಟ್ಟ ವಾಕ್ಯದ ಎಲ್ಲ ಆಶೀರ್ವಾದಗಳು ಕೇಳುವ ಪ್ರತಿಯೊಬ್ಬರು ಹೊಂದಿಕೊಳ್ಳಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ಅದಕ್ಕೆ ತಡೆಯಾಗಿ ಸೈತಾನ್ ತಡೆಪಡಿಸುವ ತಡೆಗಳು ನೀಗಲ್ಪಟ್ಟು ಆಶೀರ್ವಾದ ನಿಧಿಗಳಾಗಿ ಅನೇಕರಿಗೆ ಆಶೀರ್ವಾದವಾಗುವಂತೆ ಸಹಾಯ ಮಾಡು. ನಿನ್ನ ಕೃಪೆ ಕಾಣುವಂತೆ ಸಹಾಯ ಮಾಡು. ಅನೇಕರಿಗೆ ಸಾಕ್ಷಿಯಾಗಿ ನಿಲ್ಲುವಂತೆ ಸಹಾಯ ಮಾಡು. ಆಗ ಮಾಡುತ್ತೀಯಾ, ಅವರ ಆಶೀರ್ವಾದ ಕಡೆ ನಡೆಸ್ತೀಯ ಎಂಬುದನ್ನು ನಂಬಿ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲವನ್ನು ಬೇಡಿ ಹೊಂದಿಕೊಂಡಿದ್ದೇವೆ ಪರಲೋಕದ ತಂದೆಯೇ, ಆಮೇನ್, ಆಮೇನ್. ಎಲ್ಲರಿಗೂ ಧನ್ಯವಾದ.